ಅದೇ ನೀವು ಡಾಕ್ಟರ್ ತಾಗ BP ಬಂದೈತಂತ ಹೋಗಿ ಕೇಳ್ರಿ, ಸರ್ ನನಗೆ BP ಯಾಕೆ ಬಂದೈತೆ ಹೇಳ್ರಿ ಸರ್ ಅಂತ. ಅವ್ರ ಹತ್ರ ಆನ್ಸರ್ ಇಲ್ಲ. ಒತ್ತಡ ಜಾಸ್ತಿ ಆಗ್ತಾ ಇದೆ, ಮೊಮೆಂಟಮ್ ಜಾಸ್ತಿ ಆಗ್ತಿದೆ ಅಂದ್ರೆ ಅದ್ರ ಅರ್ಥ ಕೂಲಿಂಗ್ ಇಲ್ಲ, ನಿಮ್ಮ ಹಾರ್ಟ್ ಅರಸ್ತಾ ಇದೆ. 120/80 ಇರ್ಬೇಕಾಗಿರೋದು 160, 170, 180, 200 ಅಂತ. ಯಾಕೆ? ಅದನ್ನು ಕೂಲ್ ಮಾಡೋ ಒಂದ್ ಇಂಜಿನ್ ಆಯಿಲ್ ಯಾವುದು ನಿಮ್ ದೇಹದಲ್ಲಿ? ಶುಕ್ರಧಾತು, ಅಸ್ಥಿಮಜ್ಜೆ, ಮೇಧಸ್ಸು. ಆ ಕೊಬ್ಬು ಎಷ್ಟಿರ್ತತೋ ಅಷ್ಟು ಸ್ಟ್ರಾಂಗ್. ನಿಮ್ಗೆ 100 ವರ್ಷ ಆದ್ರೂ BP ಬರಲ್ಲ. ಎಕ್ಸಾಂಪಲ್ ಕೊಡ್ತೀನಿ, ಎರಡೇ ಎಕ್ಸಾಂಪಲ್ ಅರ್ಥ ಮಾಡ್ಕೊಂಬಿಡಿ. ಯಾವ್ದಾದ್ರು ಊರಿಗೆ ಹೋದ್ರೆ ಕೊಬ್ಬಿದ ಗೂಳಿ ಇರ್ತತೆ, ಕೊಬ್ಬಿದ ಟಗರಿ ಇರ್ತತೆ. ಅದನ್ನ ನಾವು ಅನ್ಹೆಲ್ತಿ ಅಂತ ಹೇಳಕ್ಕಾಗತ್ತಾ? ಏ ತುಂಬಾ ಫ್ಯಾಟ್ ಐತೆ, ದುಬ್ಬಕ್ಕೈತೆ ಗೂಳಿ, ಆರೋಗ್ಯ ಸರಿಗಿಲ್ಲ ಇದಕ್ಕಂತ ಹೇಳಕ್ಕಾಗತ್ತಾ? ಇಲ್ಲ. ಕೊಬ್ಬಿದೆ ಅಂತಂದ್ರೆ ಆ ಕೊಬ್ಬು ನಿಮ್ಮ ಆಸ್ತಿ. ಸರಿಯಾಗಿ ಆಹಾರ ಜೀರ್ಣ ಆಗಿ ಕೊಬ್ಬು ಒಳ್ಳೆ ಹೆಲ್ತಿ ಕೊಬ್ಬಾಗಿರ್ಬೇಕು. ನಿಮ್ಮ ಆಹಾರ ಸರಿಯಾಗಿ ಜೀರ್ಣ ಆಗದೆ ಕೊಲೆಸ್ಟ್ರಾಲ್ ಆಗತ್ತದು. ನಿಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಆಗ್ಬೇಕು, ಹಾರ್ಟ್ ಬ್ಲಾಕೇಜ್ ಆಗ್ಬೇಕಂದ್ರೆ ನೀವೇನ್ ಎಣ್ಣೆ ತಿನ್ಬೇಕಂತೇನಿಲ್ಲ, ಅನ್ನ ತಿಂದ್ರೆ ಸಾಕು. ಯಾಕೆ ಗೊತ್ತಾ? ಎಣ್ಣೆ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಆಗಲ್ಲ. ನೀವು ತಗೊಂಡಿರೋ ಆಹಾರ ಸರಿಯಾಗಿ ಜೀರ್ಣ ಆಗಿಲ್ಲ ಅಂದ್ರೆ ಕೊಲೆಸ್ಟ್ರಾಲ್ ಆಗುತ್ತೆ. ನೀವು ತಿನ್ನ ಆಗಿಲ್ಲ ಅಂದ್ರೆ ಹಾರ್ಟ್ ಬ್ಲಾಕೇಜ್ ಆಗುತ್ತೆ. ಗೂಳಿ ನೋಡಿದ್ರಲ್ವಾ, ಕಂಡೋರ್ ಹೊಲದಲ್ಲೆಲ್ಲ ಮೇಯ್ಕೊಂಡು ಓಡಾಡ್ಕೊಂಡಿರ್ತತೆ. ಅದಕ್ಕೆ ಹೆಲ್ತಿ ಕೊಬ್ಬು, ಅದೇನೇನಾರ ಆಯಿಲ್ ತಿಂದಿರ್ತತ, ಬರೇ ಹುಲ್ ಮೇದಿರುತ್ತೆ. ಬಟ್ ಅದ್ರ ಜೀರ್ಣಶಕ್ತಿ ಸರಿಗಿರೋದ್ರಿಂದ ಆ ಹುಲ್ಲೇ ಕೊಬ್ಬಾಗಿ ಮಾರ್ಪಾಡಾಗಿರುತ್ತೆ. ಇವತ್ ನಿಮ್ಗೆ ಕೊಲೆಸ್ಟ್ರಾಲ್ ಬರಬಾರ್ದು, ನೀವು ಫ್ಯೂಚರ್ ಎಲ್ಲ ಯಾವತ್ತೂ ಹಾರ್ಟ್ ಪೇಷಂಟ್ ಆಗ್ಬಾರ್ದು ಅಂತಂದ್ರೆ ಎಣ್ಣೆ ತಿನ್ಬೇಕು, ಎಣ್ಣೆ ತಿನ್ಬಾರ್ದು ಅಂತ ಕ್ಯಾಲ್ಕುಲೇಷನ್ ಇಟ್ಕೋಬೇಡಿ. ಕೊಬ್ಬರಿ ತಿನ್ಬಾರ್ದು, ಶೇಂಗಾ ತಿನ್ಬಾರ್ದು, ಅದ್ ಕ್ಯಾಲ್ಕುಲೇಷನ್ ಇಟ್ಕೋಬೇಡಿ ನೀವು. ಕೊಲೆಸ್ಟ್ರಾಲ್ ಆಗ್ಬಾರ್ದು, ಹಾರ್ಟ್ ಪೇಷಂಟ್ ಆಗ್ಬಾರ್ದು ಅಂದ್ರೆ ಜೀರ್ಣಶಕ್ತಿನ ವೃದ್ಧಿಸ್ರಿ. ಕಲ್ ತಿಂದು ಕಲ್ ಕರಿಸ್ಕೊಳಷ್ಟು ಜೀರ್ಣಶಕ್ತಿನ ವೃದ್ಧಿಸ್ರಿ. ಏನೇನ್ ತಿನ್ಬಾರ್ದಂತ ಹಾರ್ಟ್ ಸ್ಪೆಷಲಿಸ್ಟ್ ಹೇಳ್ತಾರಲ್ಲ, ಅದೆಲ್ಲ ಅದನ್ನು ತಿನ್ನಿ. ಯಾಕೆ ಹೇಳಿ? ಅದೆಲ್ಲ ನಿಮ್ಮ ಕೊಬ್ಬು, ಆ ಕೊಬ್ಬನ್ನ ಏನಂತಾರೆ? ಮೇಧಸ್ಸು. ಮೇಧಸ್ಸು ಅಂದ್ರೆ ಕೊಬ್ಬಿನ ಅಂಶ. ಆ ಮೇಧಸ್ಸು ಕಡಿಮೆ ಆದಾಗೆ ನಿಮ್ಗೆ ಥೈರಾಯ್ಡ್ ಬರೋದು.